ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel Vj Sowndarya Vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋ ನೋಡಿದ್ರಿ ನೀವು, ನಾನು ಯಾವ ಸ್ಯಾರಿನ ಪಿಕ್ ಮಾಡ್ಕೊಬಂದಿದ್ದೆ, ಸ್ಯಾರೀಸ್ ಹೇಗಿದೆ, ಕಾಸ್ಟ್ ಹೇಗಿದೆ ಅಂತೆಲ್ಲ ತಿಳಿಸಿದ್ದೆ. ಜೊತೆಗೆ ಒಂದು ಟಾಸ್ಕ್ ಥರ ಕೊಟ್ಟಿದ್ದೆ. ಏನಪ್ಪ ಅಂತಂದರೆ, ನಾನು ಗೋಲ್ಡ್ ಜ್ಯುವೆಲರಿ ತೊಗೊಂಡ್ರೆ ಏನು ತೊಗೊಳ್ಬೋದು ಅಂತ ಗೆಸ್ ಮಾಡಿ, ಗೆಸ್ ಮಾಡಿದವ್ರಿಗೆ ನಾನು ಒಂದು ಸ್ಯಾರಿ ಕಳಿಸ್ಕೊಡ್ತೀನಿ ಅಂತ. ಸೋ ಮೆನಿ, ಆಲ್ಮೋಸ್ಟ್ ಹಂಡ್ರೆಡ್ ಮೇಲೆ ಕಾಮೆಂಟ್ಸ್ ಬಂದಿತ್ತು. ಬಟ್ ಅದರಲ್ಲಿ ನಾನು ಹೇಳಿದ್ದು ಫಸ್ಟ್ ಯಾರ್ದು ಬರುತ್ತೋ ಅವ್ರಿಗೆ ಕಳಿಸ್ಕೊಡ್ತೀನಿ ಅಂತ. ಒಬ್ಬರು ಕಾಮೆಂಟ್ ಮಾಡಿದರು, ಅವ್ರ ಹೆಸರು ನನಗೆ ನೆನಪಾಗ್ತಾಯಿಲ್ಲ. ಸೊ ಅವ್ರಿಗೆ ಒಂದು ಸ್ಯಾರಿನ ಕಳಿಸ್ಕೊಡ್ಬೇಕು. ಸೊ ಅವ್ರಿಗೆ ಮೆಸೇಜ್ ಮಾಡಬೇಕು. Thank you so much. ಬೇರೆ ಯಾರು ಯಾರೆಲ್ಲ ನೀವು ಕಾಮೆಂಟ್ ಮಾಡಿದ್ದೀರಾ, ನಿಮ್ಮ ಟೈಮ್ನ ಕೊಟ್ಟು ನನಗೋಸ್ಕರ, thank you so much. Next time ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ ಒಂದು ಗಿವ್ ಅವೇ ಥರ ಮಾಡ್ತೀನಿ, ಓಕೆನಾ? ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನಿಮ್ಗೆ ಕೊಟ್ಟಿಲ್ಲ ಅಂತ. ಹಾಗೆ ಎಷ್ಟೊಂದು ಜನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದು, ಮೋಸ್ಟ್ ಕಾಮೆಂಟ್ ಬಂದಿದ್ದೆ ಬ್ಯಾಂಗಲ್ಸು, ಇನ್ನೊಂದು ಲಾಂಗ್ ಹಾರ, ಮತ್ತು ಕಾಸಿನ ಹಾರ, ಎಲ್ಲ ಎಲ್ಲ ಥರದಲ್ಲೂ ಜ್ಯುವೆಲರೀಸ್ದು ಕಳಿಸಿದ್ದೀರಾ. ಅದರಲ್ಲಿ ನಾನು ಏನು ಆರ್ಡ್ರ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ತೀರಾ, ಓಕೆನಾ? ಲಾಸ್ಟ್ವರೆಗೂ ನೋಡಿ. ಹಾಗೆಯೇ ಗುರುವಾರ ಸಂಜೆ ರೂಪೇಶ್ ಆಫೀಸಿಂದ ಬಂದಮೇಲೆ ನನ್ನ ಯದುವೀರ್ನ ಕರ್ಕೊಂಡೋಗಿ ನಮ್ಮ ಮಮ್ಮಿ ಮನೆಗೆ ಡ್ರಾಪ್ ಮಾಡಿಬಿಟ್ಟು ಅವ್ರು ರಿಟರ್ನ್ ಆದರು ಬ್ಯಾಂಗ್ಳೂರ್ಗೆ. ಯಾಕಂದರೆ ಅವ್ರಿಗೆ ಫ್ರೈಡೇ ಆಫೀಸ್ ಇತ್ತು, ಹಾಗಾಗಿ. ಸೊ ಫ್ರೈಡೇ ಮಾರ್ನಿಂಗ್ ನಾನು ನಮ್ಮ ಮಮ್ಮಿ ಮನೇಲಿದ್ದು ಯಾವುದೇ ಥರ ವ್ಲಾಗ್ ಎಲ್ಲ ಶೂಟ್ ಮಾಡಿಲ್ಲ. ಯಾಕಂದರೆ ಎಷ್ಟೊಂದು ದಿವಸ ಆದಮೇಲೆ ನಾನು ಮಮ್ಮಿ ಮನೆಗೆ ಹೋಗಿದ್ದಿದ್ದು ಸ್ಟೇ ಮಾಡೋಕ್ಕೆ. ಈ ಬಿಸ್ನೆಸ್ಸು ಅದೇನೋ ಹೇಳ್ತಾರಲ್ಲ, ವರ್ಕ್ ಜಾಸ್ತಿ ಆಗ್ತಾ ಆಗ್ತಾ ನಾವು ಟೈಮ್ ಕೊಡೋಕ್ಕೆ ಆಗಲ್ಲ ಅಂತ ನಮ್ಮಮ್ಮ ಇವಾಗೂ ಹೇಳ್ತಾ ಇರ್ತಾರೆ. ನೀನೇನು ಬಿಸ್ನೆಸ್ ಮಾಡಬಾರ್ದಾಗಿತ್ತು, ಅವಾಗ ಯಾವಾಗಲೂ ಬರ್ತಾ ಇದ್ದೆ ಮನೆಗೆ ನೀನು. ಮುಂಚೆ ನಾವು ಮದುವೆ ಆಗೋ ಹೊಸ್ತ್ರಲ್ಲಾಗಲಿ ಅಥವಾ ಒನ್ ಟೂ ಇಯರ್ಸ್ ಟೂ ಇಯರ್ಸಿಂದ ನಾವು ಜಾಸ್ತಿ ಹೋಗೋಕ್ಕಾಗ್ತಾಯಿಲ್ಲ. ಅಲ್ಲಿವರೆಗೂ ನಾನು ಪ್ರತಿ ವೀಕೆಂಡ್ ನಾನು ರೂಪೇಶ್ ಹೊರಟ್ಬಿಡ್ತಾ ಇದ್ವಿ. ಸೊ ಯದುವೀರ್ ಆದಮೇಲೆ ಸ್ವಲ್ಪ ಕಮ್ಮಿ ಆಯಿತು, ಜೊತೆಗೆ ಈ ಬಿಸ್ನೆಸಸ್ ಎಲ್ಲ ಬಂತು. ಅದಕ್ಕೆ ಅದಕ್ಕಾಗಿ ನಮ್ಮಮ್ಮ ಯಾವಾಗೂ ಬೈಯೋರು, ಬರ್ತಾ ಇಲ್ಲ ನೀನು, ಬರ್ತಾ ಇಲ್ಲ ನೀನು, ಬರ್ತಾ ಇಲ್ಲ ಅಂತ. ಹಾಗಾಗಿ ಈ ಸಲ ಲಾಂಗ್ ವೀಕೆಂಡ್ ಥರ ತೊಗೊಂಡು ಅಲ್ಲೇ ಇರೋಣ ಅಂದ್ಬಿಟ್ಟು ಹೋಗಿದ್ದು. ಸೊ ಶಾಪಿಂಗ್ ಮಾಡೋಣ ಅಂತ ಬಂದಿದ್ದೆ. ಬನ್ನಿ, ನಾ ರಾ ಕ್ಲಿಪ್ಪಿಂಗ್ಸ್ನ ಇಡ್ತೀನಿ. ಹಾಗೆಯೇ ಶಾಪಿಂಗ್ ಮಾಡ್ಕೊಂಡು ಹೋಗಿ ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ನಾನು ಪ್ರತಿ ವರ್ಷವೂ ಯದುವೀರ್ ಬರ್ತ್ಡೇ ಟೈಮಲ್ಲಿ ಸ್ವಲ್ಪ ಅನ್ನದಾನಕ್ಕೆ ಅಕ್ಕಿ ಮೂಟೆ, ಎಣ್ಣೆ ಎಲ್ಲ ಕೊಡ್ತೀನಿ. ಹಾಗಾಗಿ ಇವತ್ತು ಹೋಗಬೇಕು. ಇನ್ನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ. ಆ್ಯಕ್ಚುಲಿ ನೆನ್ನೆ ಬರೋ ಅರ್ಬರಿಯಲ್ಲಿ ನಾನು ಬಟ್ಟೆಗಳು ಕ್ಯಾರಿ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಅಂದರೆ ಕುರ್ತಾಸ್ ಎಲ್ಲ ಈ ಥರ ಫ್ರಾಕ್ಸ್ ಹಾಕೊಬಂದಿದ್ದೆ. ಇನ್ನು ಹೆಂಗೆ ಟೆಂಪಲ್ಗೆ ಹೋಗೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಹೆಂಗಪ್ಪ ಹೋಗೋದು ಅಂದ್ಬಿಟ್ಟು ಒಂದು ಕುರ್ತಾ ತೊಗೊಂಡೋಗೋಣ ಅಂತ ಬಂದು ಇಷ್ಟು ಶಾಪಿಂಗ್ ಮಾಡಿದ್ದೀವಿ. ತೋರ್ಸ ಇಷ್ಟು ಲಿಟ್ರಲಿ ಎಷ್ಟು ಗೊತ್ತಾ ಬಿಲ್ಲು? ಎಷ್ಟೇ
ಫೈವ್ ಸಮಥಿಂಗ್ ಎಷ್ಟಾಗಿದೆ ನೋಡಿ.
ಎಲ್ಲ ಇಟ್ಕೊಳ್ಳ, ಹಿಂಗೆ ತೋರಿಸ್ತೀನಿ ಒಂದು ನಿಮಿಷ ನೋಡಿ. Five thousand two hundred and seven. ಅದಕ್ಕೆ ಇಷ್ಟು coupons ಕೊಟ್ಟಿದ್ದಾರೆ.
Five coupons.
ನಮ್ಮ ಕತೆ ಏನು ಮಾಡೋಕ್ಕಾಗಲ್ಲ. ಇವಾಗ ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡಬೇಕು ದೇವಸ್ಥಾನಕ್ಕೆ, ಅಕ್ಕಿ ಮೂಟೆಗಳು ಎಲ್ಲ. ನಾನು ಆ್ಯಕ್ಚುಲಿ ಏನು ಪ್ಲ್ಯಾನ್ ಮಾಡಿರಲ್ಲ, ಸಡನ್ನಾಗಿ ಏನು ಅನ್ಸಿದ್ರೆ ಅದು ಕೊಡೋದಷ್ಟೆ. ಒಂದು ಐದು ಮೂಟೆ ಅಕ್ಕಿ, ಒಂದು ಫೈವ್ ಫೈವ್ ಲೀಟರ್ಸ್ದು ಒಂದು ಫೈವ್ can oil ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹೋಗೋಣ ಬನ್ನಿ. ಹಾಗೆ ನಮ್ಮ ತೋಟದ ಹತ್ರ ಹೋಗಬೇಕು. ಟ್ರೆಂಡ್ಸ್ ಬಂದಿದೆ ದೊಡ್ಡಬಳ್ಳಾಪುರದಲ್ಲಿ. ನಾನು ಇಲ್ಲಿರೋವಾಗಂತೂ ಯಾವುದೂ ಇರ್ತಾ ಇರ್- ಇರ್ಲಿಲ್ಲ ಶಾಪಿಂಗ್ಗಳು ಮಾಡೋಕ್ಕೆ.
ಹಾ, ಈಗ ಈಗ
ಯಲಹಂಕಾಗೆ ಹೋಗ್ಬೇಕಾಗಿತ್ತು, ಇವಾಗ ಎಲ್ಲ ಬಂದ್ಬಿಟ್ಟಿದೆ ಇಲ್ಲಿ.
ಮ್ಯಾಕ್ಸ್ ಟ್ರೆಂಡ್ಸ್
ಮನೆಗೆ ಹೋದ್ಮೇಲೆ ಸಿಗೋಣ. And this is my Dio. ನನ್ನ ದೊಡ್ಡಬಳ್ಳಾಪುರದಲ್ಲಿ ಫಸ್ಟು ಡಿಯೋ ಬಂದಿದ್ದು ನಂದೆ. After two year two after after two months wait ಮಾಡಿದಾಗ ಈ ಗಾಡಿ ಬಂದಿದ್ದು ದೊಡ್ಡಬಳ್ಳಾಪುರಕ್ಕೆ. ಫಸ್ಟ್ ಡಿಯೋ ನಂದೆ. ನಂದು ಟೆಂತ್ ಎಕ್ಸಾಮ್ ಮುಗ್ದಿದ್ದು ಒಂದು ವೀಕ್ಗೇನೋ ಕೊಡಿಸಿದ್ದು, ಅದು ಫುಲ್ ಕ್ಯಾಶ್. ಅವಾಗ ಅವಾಗ ಟೂ ತೌಸಂಡ್ ಲೆವೆನ್ ಅನ್ಸುತ್ತೆ, ಟೂ ತೌಸಂಡ್ ಲೆವೆನ್ ಟ್ವೆಲ್ವು ನಂಗೆ ನೆನಪೇ ಇಲ್ಲ.
ಫಾಸ್ಟ್ ಔಟಾ?
ಟೂ ತೌಸಂಡ್ ಫಿಫ್ಟೀನ್ ನಾನು ಇಂಜಿನಿಯರಿಂಗು, ಅಂದರೆ ತರ್ಟೀನ್ ಟೂ ತೌಸಂಡ್ ತರ್ಟೀನ್ ಅಂತ.
ಏ ಇಲ್ಲ, ಇನ್ನ ಬೇಗ
ಟೂ ತೌಸಂಡ್ ತರ್ಟೀನಲ್ಲಿ ದೊಡ್ಡಬಳ್ಳಾಪುರದಲ್ಲಿ ನಂದೇ ಫಸ್ಟು ಬೈಕ್ ಡಿಯೋ. ಅದು ಶ್ರೇಯಸ್ ಮೋಟರ್ಸ್ ಅಂತ ಡಿ ಕ್ರಾಸಲ್ಲಿದೆ. ಅಲ್ಲಿ ಆರ್ಡರ್ ಮಾಡಿ ಟೂ ಮಂತ್ಸಿಗೆ ಬಂತು. ನಾನು ಕಾಲೇಜ್ಗೆ ಹೋಗೋವಾಗ ಎಲ್ಲ ನನ್ನೇ ನೋಡೋರು, ಅತ್ತೆ ಬಾ ಹಂಗೆ.
ತಿಕ್ಕೊಳ್ಳ ಗಾಡಿ ಗಾಡಿ ಹಿಂದೆ.
ಆ್ಯಂಡ್ ಬನ್ನಿ, ಇವಾಗ ಹೋಗೋವಾಗ ನಾನು ಓದಿದ ಸ್ಕೂಲ್ ತೋರಿಸ್ಕೊಂಡು ಹೋಗ್ತೀನಿ ನಿಮಗೆ. ಒಂದು ಒಳ್ಳೆ ಮೆಮೊರೀಸ್. ಬೆಳಗ್ಗೆಯಿಂದ ಹೊರ್ಗಡೆನೆ ಬಂದಿಲ್ಲ, ಈ ಥರ ಹೊರ್ಗಡೆ ಬಂದು ನಂಗೆ ಖುಷಿ ಆಯ್ತು. ನಿಂಗೆ ಖುಷಿ ಆಯ್ತು. ಹೋಣ
ಹ್ಮ್
ಇವಾಗ.
ಹ್ಮ್ ಹಿಂಗ್ ಬರ್ತೆ ನೋಡು.
ಹಾ, ಪರವಾಗಿಲ್ಲ. ನಾನು ಓದಿದ್ದು ಇದೇ ಸ್ಕೂಲಲ್ಲಿ, ಮಹಾವೀರ್ ಜೈನ್ ವಿದ್ಯಾಲಯ ಅಂತ ದೊಡ್ಡಬಳ್ಳಾಪುರದಲ್ಲಿ. ಆವಾಗ ಇದು ಮಹಾವೀರ್ ಜೈನು ಮತ್ತು ಕಾರ್ಮಲ್ ಜ್ಯೋತಿ ಅಂತ ಇತ್ತು, ಇವೆರಡೂ ಫೇಮಸ್ಸು. ಸೊ ಇದರಲ್ಲಿ ನಾನು ಓದಿದ್ದು. ಇವಾಗೆಲ್ಲ ಒಳ್ಳೊಳ್ಳೆ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಎಲ್ಲ ಬಂದ್ಬಿಟ್ಟಿದೆ ದೊಡ್ಡಬಳ್ಳಾಪುರದಲ್ಲಿ. ಬಟ್ ಅವಾಗ ನಮ್ಗೆ ಈ ಸ್ಕೂಲ್ ಸಿಕ್ಕಾಪಟ್ಟೆ ಮೆಮೊರೀಸು. ದೊಡ್ಡಬಳ್ಳಾಪುರದಲ್ಲಿ ಈ ಸ್ಕೂಲಲ್ಲಿ ಇಷ್ಟು ದೊಡ್ಡ ಸ್ಟೇಡಿಯಂ ಎಲ್ಲ ಇದ್ದಿದ್ದು. ಯಾರೆಲ್ಲ ದೊಡ್ಡಬಳ್ಳಾಪುರದಲ್ಲಿ ಮಹಾವೀರ್ ಜೈನಲ್ಲಿ ಓದಿದ್ದೀರಾ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಆ್ಯಂಡ್ ಈಗ ಮನೆಗೆ ಬಂದೆ. ನಮ್ಮಮ್ಮ ತೆಗಿಬೇಡ, ನಾನು ಚೆನ್ನಾಗಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತಂದರು. ಪರವಾಗಿಲ್ಲ ಬಿಡಮ್ಮ ಅಂದ್ಬಿಟ್ಟು ತೆಗಿತಾ ಇದ್ದೆ. ಇನ್ನು ರಾಕ್ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನೋಡಿ.
ಚೆನ್ನಾಗಿದೆ ಬಿಡಮ್ಮ.
ಏನ್ ಪರವಾಗಿಲ್ಲ ಬಿಡಮ್ಮ.
ಜ್ವರ ಬಂದಿದೆ, ಜ್ವರ ಬಂದಿದೆ, ಜ್ವರ ಬಂದಿದೆ.
ಓ ಸಾಕು, ನೀನು ನಾಲ್ಕು ಜನ ಹೆಣ್ಮಕ್ಳು ನಿಂಗೆ ಸಾಕಿದ್ಯಾ, ಇನ್ನು ಹೆಂಗಿರ್ಬೇಕು.
ಹ್ಮ್ ಎದುರಿಗೆ ನೋಡು, ಚೆನ್ನಾಗಿ ಪುಟ್ಟ ಪ್ಯಾಂಟ್.
ಇಷ್ಟು ತೊಗೊಬಂದೆ.
ನಿನ್ಗೆಲ್ಲ
ನಂಗೀಗ ಯಾವುದದೇ ಯಾವುದೇ ನಾನು ತೊಗೊಂಡಿದ್ದು ಗ್ರೀನ್ ಕಲರ್ ಟಾಪು ಇದೆ ಇದೆ ಸಾಕು.
ಇದಾ? ಇದಕ್ಕಿದ ಹ್ಮ್ ಚೆನ್ನಾಯ್ತಲ್ಲಮ್ಮ ಇದು ನೋಡು.
ಚೆನ್ನಾಯ್ತಾ? ಎಷ್ಟಾಯ್ತು ಹೇಳು ಬಿಲ್ಲು?
ಹ್ಮ್ ಗೆಸ್ ಮಾಡಮ್ಮ ಎಷ್ಟಾಗಿರುತ್ತೆ ಇಷ್ಟಕ್ಕೆ. ಹ್ಞೂ, ಬಿಲ್ ನೋಡ್ತೀಯೇನೋ? ಹೋಗ್ಲಿ ಅಬ್ಬಾ. ಕೆಳಗಡೆ ಕೆಳಗಡೆ ಬಂದೈತೆ. ಹ್ಮ್
ಐದು ಸಾವಿರದ ಒಂಬೈನೂರು ಚಿಲ್ಲರೆ ನಮ್ಮದು.
ಹ್ಮ್
ಐದು ಸಾವಿರದ ಒಂಬೈನೂರು ಚಿಲ್ಲರೆ.
ಮಿಥುನ ಅಂತೆ.
ಚೆನ್ನಾಯ್ತಾ ಐಶುಗೆ ಅದು?
ಏನು? ಏ, ಇಸ್ಕೋ ಎಪ್ಪತ್ತು ರೂಪಾಯಿ, ಮೊನ್ನೆದು ಎಪ್ಪತ್ತು, ಇವತ್ತು.
ಹ್ಞೂನಪ್ಪ, ಒಂದು ಟೆಂಪೋ ಆಗುತ್ತೆ ಅವ್ನ ಬಟ್ಟೆಗಳು.
ಹಾಂ.
ನಿಮ್ಮ ಅತ್ತೆ ಬಿಟ್ಟ ಪುಣ್ಯ ಮಾಡಿದ್ದ ಅವಳು.
ಹಾಂ, ಏನು
ಪುಣ್ಯ ಮಾಡಿದ್ದ, ಪುಣ್ಯ ಮಾಡಿದ್ದ ನಿಮ್ಮ ಅತ್ತೆ ಬಿಡಕ್ಕೆ.
ನಾನು ಹೊಟ್ಟೆಲಿ ಉಡಕ? ಇನ್ನು ಕಬೋರ್ಡಲ್ಲಿ ಇನ್ನೂ ಒಂದು ವರ್ಷಕ್ಕಾಗುವಷ್ಟು ಹೊಸ ಬಟ್ಟೆಗಳವೆ.
ಹಾಂ, ಮತ್ತೆ ಇವಾಗ ಇಷ್ಟು ತಂದ್ಬಿಟ್ಟಿದ್ಯಾ? ಐದು ಪ್ಯಾಂಟ್ ತಂದಿದ್ರು ಇಲ್ಲೋಡ, ನಾಲ್ಕು ಐದು.
ಹಾ, ಇದು ಯಾಕೆ ಎದ್ದಿದ್ದ?
ಬಟ್ಟೆ ನೋಡ್ಬೇಕಂತ.
ಓ, ಡ್ರೆಸ್ ಚೇಂಜ್ ಮಾಡ್ಕೊ ಬೇಗ ಹೋಗೋಣ. ಅವಳ ಬಟ್ಟೆ
ಅಮ್ಮ ತೋರ್ಸ್ ನೋಡಿಲ್ಲ ಅವೆಂಜರ್ಸ್ ತಂದವ್ರ ಅಮ್ಮ.
ಎಲ್ಲರಮ್ಮ
ನನ್ ಸೆಲೆಕ್ಷನ್ ಅವೆಂಜರ್ಸ್. ಸರಿ,
ಚೆನ್ನಾಗೈತೆ.
ಹೆಂಗೈತಿದು?
ನಿಂಗೆ ನಾಳೆ ಹೋಗೋಣ, ಆ ಥರದ್ದು ಒಂದು ನಾಲ್ಕೈದು ಟಾಪ್ಸ್ ತಗೋ ತಕ್ಕೊಡ್ತೀನಿ ನಿಂಗೆ, ಆ ಥರ ಟಾಪುಗಳು ತಕ್ಕೊಡ್ತೀನಿ.
ಏನಕ್ಕೆ ನಿನ್ನ ಮನೆ ನಿನ್ನ ಮನೇಲಿ ಇರ್ತಾವಲ್ಲ ಸಾಕು.
ಹ್ಞೂ,
ಏನು?
ಹಾಯ್ ಮಾಡಿದ್ವಿ.
ನೋಡಲ್ಲ ಅಂತ ಮಾಡ. ನಾನೆಲ್ಲ ಅಣ್ಣವ್ರು ಕೊಡ್ತೀನಿ, ನಿಮ್ ಮನೆಗ್ ಬರಲ್ಲ.
ರೆಡಿ ಆಗಿಬಿಟ್ಟು ದೊಡ್ಡಮ್ಮನ ದೇವಸ್ಥಾನಕ್ಕೆ ಹೊರಟ್ವಿ. ನಾನು, ಸಿಂಧು, ಯದುವೀರು, ಡ್ಯಾಡಿ, ನಾವು ನಾಲ್ಕು ಜನ ಹೋಗ್ತಾ ಇದೀವಿ. ಐಶು ಬಂದಿಲ್ಲ, ಯಾಕೋ ಅವಳಿಗೆ ಚಳಿ ಚಳಿ ಆಗ್ತಿತ್ತಂತೆ, ಹಾಗಾಗಿ ಅವಳು ಬರಲ್ಲ ಅಂದ್ಲು. ಇಲ್ಲಿ ಆರ್ ಎಮ್ ಸಿಗೆ ಬಂದ್ಬಿಟ್ಟು ನಾವು ಯಾವಾಗಲೂ ಮನೆಗೆ ಅಕ್ಕಿ ತೊಗೊಳ್ತೀವಲ್ಲ, ಸೊ ಅಲ್ಲೇ ಬಂದು ಐದು ಮೂಟೆ ಅಕ್ಕಿ, ಐದು can oil, so ಇಷ್ಟನ್ನ ಪರ್ಚೇಸ್ ಮಾಡಿಕೊಂಡು ಹೋಗೋವಾಗ ಹಾಗೇ ಅಲ್ಲೇ ಆರ್ ಎಮ್ ಸಿಯಲ್ಲಿ ಹೂವನ ಹೂವು ಕೂಡ ಸಿಕ್ತು. ಅವಾಗ ತಾನೇ ಮಲ್ಲಿಗೆ ಹಾರ ಹೊಲ್ದಿಟ್ಟಿದ್ರು. ಸೊ ಅದು ತೊಗೊಂಡು ಕನಕಾಂಬ್ರ ಎಲ್ಲನೂ ತೊಗೊಂಡು ಹೊರಟ್ವಿ ಇನ್ನು ದೇವಸ್ಥಾನಕ್ಕೆ. What you want Yaduveer? ಹಾ, cake? No cake, no cake beta, no chocolate beta.
ಅವ್ನ್ಗೇನು ಬೇಡ, ಏನ್ ನಿಂಗೇನು ಕೊಡ್ಸಲ್ಲ ನಾನು.
ಫುಲ್ಲು ಯೋ ಯೋ ಥರ ರೆಡಿ ಆಗಿದ್ದಾರೆ ನೋಡಿ, ಕಾಟ್ಕೆ ಎಲ್ಲ ಇಟ್ಕೊಂಡು ಊರಿಗೆ ಬಂದ್ಮೇಲೆ.
ಏನು?
ಮೊನ್ನೆ ಏನಾಯ್ತು ಗೊತ್ತಾ, ನಾನು ಮಮ್ಮ ಇದಕ್ಕೆ ಹೋಗಿದ್ವಲ್ಲ, ಎಲ್ಲಿ ಯಾವುದೋ ಫಂಕ್ಷನ್ಗೆ ಹೋಗಿದ್ವಿ. ಅಲ್ಲಿ ಯದುವೀರ್ ರೂಪೇಶ್ ಅವ್ರ ಫ್ರೆಂಡು ಫೈವ್ ಹಂಡ್ರೆಡ್ ರುಪೀಸ್ ಕೈ ಕೊಟ್ರೆ, ಹಿಂಗೆ ಡೋರ್ ಓಪನ್ ಇತ್ತು, ಸಿಗ್ನಲ್ ಅಲ್ಲಿ ಯಾರೋ ಬಂದ್ರೆ ಅವ್ರಿಗೆ ಹಂಗೆ ಕೊಟ್ಬಿಟ್ಟ. ಗುಡ್ ಬಾಯ್ ಅವನು, ಫೈವ್ ಹಂಡ್ರೆಡ್ ರುಪೀಸ್ ಹಂಗೆ ಕೊಟ್ಬಿಟ್ಟ.
ಹೌದಾ?
ಹ್ಞೂ, ಇವಾಗೂ ಕೊಟ್ಟವನೆ, ಗುಡ್ ಬಾಯ್ ಅವನು. ಎಷ್ಟು ವರ್ಷ ಆಗಿತ್ತು ನಮ್ಮ ಡ್ಯಾಡಿ ಜೊತೆ ಹಿಂಗೆ ಲಾಂಗ್ ಡ್ರೈವ್ ಹೋಗಿ.
ಏನಮ್ಮ?
ಏನ್ ಡ್ಯಾಡಿ?
ಹಾಂ.
ಏನ್ ಡ್ಯಾಡಿ, ಎಷ್ಟು ವರ್ಷ ಆಗಿತ್ತು ಹಿಂಗೆ ಓಡಾಡಿ?
ಎಲ್ಲಮ್ಮ, ಐದಾರು ವರ್ಷ ಆಯಿತು.
ಟೈಮೇ ಸಿಕ್ಕಿಲ್ಲ.
ನಾನು ನಮ್ಮ ಡ್ಯಾಡಿ ಜಾಸ್ತಿ ಓಡಾಡಿರೋದಲ್ಲ ಡ್ಯಾಡಿ, ಇವರೆಲ್ಲ ಕಮ್ಮಿನೇ ಅಲ್ಲ.
ಹಾಂ, ಎಲ್ಲೆಲ್ಲೋ ಹೋಗು, ಎಲ್ಲೆಲ್ಲೋ ಬರ್ತಾ ಇದ್ರು.
ನಾವಿಬ್ರು ಎಲ್ಲ ನಮ್ಮ ಡ್ಯಾಡಿ ಎಲ್ಲೋದ್ರು ನಾನು ಫ್ರೀ ಇರೋವಾಗ ಡ್ಯಾಡಿ ಜೊತೆ ಹೊರ್ಟೋಗ್ತಾ ಇದ್ದೆ ಮರಳ ಹತ್ರಕ್ಕೆ, ಫಿಲ್ಟರ್ಗಳ ಹತ್ರಕ್ಕೆ. ಆ ಅವಾಗ ಫುಲ್ಲು ನಮ್ದು ಮರಳು ಡೀಸೆಲ್ ಬಿಸ್ನೆಸ್.
ಹಾಂ,
ನಮ್ಮ ಚಿಕ್ಕ ಮಾವ ಮನೆ ಹತ್ರ ಬಂದ್ವಿ.
ನೀವೇನು ತಿನ್ಕೊಂಡು ಆಡ್ತೀನಿ ಅಂತ ತಿನ್ಬೇಕು.
ತೋ ಸಾಕ್ಬಿಡು,
ಇನ್ನೂ ಸ್ವಲ್ಪ ಹಾಕ್ತೀನಿ.
ಇನ್ನೊಂದ್ ಸ್ವಲ್ಪ ಹಾಕ್ತೀಯಾ? ಆ ಕಡೆ ಹಾಕು, ಅಲ್ಲಿ ಒಳಗಡೆಗೆ ಹೋಗ, ಆ ಪಾಪುಗಳಿಗೆ, ಚಿನ್ನಿ ಪಾಪುಗಳಿಗೆ ಹೋಗ, ಅಲ್ಗೋಗಿ ಹಾಕ್ಬಿಟ್ಟು ಬರು. ನಿಧಾನ ನಿಧಾನ ನಿಧಾನ. ಹಾ, ಅವನು ಅಲ್ಲಿ ಗಲೀಜಿರೋದು ಕಾಲು ಅಗ್ಲ.
Very good.
ಹ್ಮ್, ಇಂದ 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 ಇಲ್ಲೇ ಇದೀನಿ ತಗೋ.
ತುಂಬಾ ಕೋಳಿ ಕುಯ್ನಾ.
ಸುಮಾರು ಕೋಳಿ ಕುಯ್ನಾ ಇವತ್ತು ಕುಯ್ದಿದೀವಲ್ಲ ಆಲ್ರೆಡಿ, ತಿಂದಲ್ಲ ಮೊಟ್ಟೆ ತಿಂದಲ್ಲ.
ಅವನು ತಿನ್ ಒಂದು ಮೊಟ್ಟೆ ತಿಂದ ಅಷ್ಟೇ.
ಹ್ಞೂ, ಚಿಕ್ಕು ಬಂದ್ರೆ ಎರಡು ಬಿಡ್ತಾರೆ. ಯಾಕೆ ಯದುವೀರ್ ಎಲ್ಲ ಕ್ವಿಟ್?
ಚಿಕ್ಕ ಪ್ರಾಣಿಗಳಿಗೆ ಹೊಡಿಬಾರ್ದಂತೆ.
ಹ್ಞೂ,
ಯಾವಾಗ ಕಾರಲ್ಲಿ ಹಾಕೊಂಡು ಹೋಗ್ತೀಯಮ್ಮ?
ಕಾರಲ್ಲಿ ಹೋಗ್ಕೊಂಡು ಹೋಗ್ತೀಯಾ? ನೋಡ ಅಲ್ಲಿ ಅಜ್ಜಿ ಕೇಳ್ತೈತೆ,
ಹಾಕೊಂಡು ಹೋಗ್ತೀಯಾ? ಎತ್ಕೊಂಡು ಹೋಗ್ತೀಯಾ? ಹಾ, ಕಾರಲ್ಲಿ ಎತ್ಕೊಂಡು ಹೋಗ್ತೀಯಾ?
ಹಾ, ನಾನು ಹಾಕ್ತೀನಿ.
ಹಾ ಹಾ, ಎಲ್ಲ ಎತ್ಕೊಂಡು ಹೋಗ್ತೀಯಾ?
ಎಲ್ಲಿ ಸಾಕೊಂಡೋದ್ ನಾವು? ಎಲ್ಲಿ ಬಿಡೋಣ ಇದನ್ನೆಲ್ಲ ಎತ್ಕೊಂಡು ಹೋಗಿ?
ಅಕ್ಕನಾಗಿ ಕಣ್ಣು.
ಹಾ, ಕಟ್ ಮಾಡ್ಬಿಡೋಣ ಅಂತ.
ಎಲ್ಲ ಎತ್ಕೊಂಡೋಗಿ ಏನ್ ಮಾಡ್ತೀಯಮ್ಮ?
ಫ್ರೆಂಡ್ಸ್, ಇಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಲೇಟ್ ಆಗೋಯ್ತು. ಯಾವುದೇ ವ್ಲಾಗ್ ನಾನು ಮಾಡಿಲ್ಲ. ಊಟ ಮಾಡಿ ಮಲ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ಈವ್ನಿಂಗ್ ರೂಪೇಶ್ ಬಂದರು. ಸೊ ಜ್ಯುವೆಲರಿ ಮಾಡೋಕೆ ಹೋಗಿದ್ವಿ. ಸೊ ನಾನಿಲ್ಲಿ ಸುಮ್ಮನೆ ರೂಪೇಶ್ಗೆ ಇದಿಟ್ಕೋ, ಚೆನ್ನಾಗಿದೆ ನೋಡು, ಇದು ಚೆನ್ನಾಗಿದೆ ನೋಡು ಅಂತ ತೋರಿಸ್ತದೆ. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಲಾಸ್ಟ್ ಇಯರ್ ಬರ್ಡೇಗೆ ರೂಪೇಶ್ಗೆ ನಾನು ಹಿಮಾಲಯ ಬೈಕ್ ಕೊಡಿಸಿದ್ನಲ್ಲ, ಆ ಟೈಮಲ್ಲಿ ರೂಪೇಶು ನಾನು ಬಳೆ ಕೊಡಿಸ್ತೀನಿ ನಿಂಗೆ ಅಂತ ಹೇಳಿ ನಾ ಬಳೆಗೋಸ್ಕರನೇ ಚೀಟಿ ಹಾಕಿ ಅಲ್ಲಿಂದ ಕಟ್ಕೊಂಡು ಬಂದಿದ್ರು.
ಸೊ ಅದು ಈ ಸಲ ಏನಾಯಿತು ಅಂದರೆ, ನಾವು ಚೀಟಿ ಎತ್ತೋ ಪ್ಲ್ಯಾನೇ ಇರಲಿಲ್ಲ. ಬಟ್ ಯಾರೂ ಚೀಟಿ ಕೂಗ್ತಾನೆ ಇಲ್ಲ, ತೆಗಿತಾ ಇಲ್ಲ, ಎಲ್ಲರೂ ಬ ಎಲ್ಲರೂ ಬರಲೇಬೇಕು ಅಂತ ಹೇಳಿದರು. ಅಲ್ಲಿ ಹೋಗಿ ಸುಮ್ಮನೆ ನಾನು ಬಾಯಿ ಇಲ್ದಿರ ಎಲ್ಲರೂ ಕೂಗಲೇಬೇಕು ಅಂದಿದ್ದಕ್ಕೆ ನಾನು ಕೂಗ್ಬಿಟ್ಟು ಅದು ನನಗೆ ಸ್ಟಾಪ್ ಆಗೋಯ್ತು. ಇನ್ನೇನು ಮಾಡೋಕ್ಕಾಗಲ್ಲ, ನಾನು ಸ್ಟಾಪ್ ಮಾಡಿದ್ಮೇಲೆ ನಾನೇ ಎತ್ಕೋಬೇಕು ಚೀಟಿ ಅಂತ ಹೇಳಿದಾಗ ರೂಪೇಶ್ ಸರಿ ಆಯಿತು ತಗೋ, ನೀನು ಬ್ಯಾಂಗಲ್ ಮಾಡಿಸ್ಕೋ ಅಂತ ಹೇಳಿದ್ರು. ನನಗೆ ಮದುವೆ ಆಗಿ ಹೊಸ್ದ್ರಲ್ಲಿಂದನೂ ನನಗೆ ಗೋಲ್ಡ್ ಬ್ಯಾಂಗಲ್ಸ್ ಬೇಕು, ತುಂಬ ನಂಗೆ ಬ್ಯಾಂಗಲ್ಸ್ ಅಂದರೆ ತುಂಬ ಇಷ್ಟ. ಎಲ್ಲ ಕಲೆಕ್ಷನ್ಸ್ ಎಲ್ಲ ಕಲರ್ಸಲ್ಲೂ ನಾನು ಬ್ಯಾಂಗಲ್ಸ್, ಮಟ್ಟಿ ಗಾಜುಲು ಅಂತ ಏನು ಹೇಳ್ತೀವಿ ಆಂಧ್ರಲ್ಲ, ಅದೆಲ್ಲ ಎಲ್ಲನೂ ಇಟ್ಟಿದ್ದೀನಿ. ಅಷ್ಟಿಷ್ಟ ನಂಗೆ ಬ್ಯಾಂಗಲ್ಸ್ ಅಂದರೆ. ಅವಾಗಿಂದ ಆಸೆ ಇದ್ದಿದ್ದು, ಯಾಕೋ ಅದು ಟೈಮೇ ಬಂದಿರಲಿಲ್ಲ. ಲಾಸ್ಟ್ ಒಂದು ತ್ರೀ ಇಯರ್ಸ್ ಮುಂಚೆ ಒಂದು ಡಿಸೈನ್ನ ನಾನು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೆ, ಮಾಡಿಸಿದ್ರೆ ನಾನು ಇದೇ ಇದೇ ರೀತಿ ಮಾಡಿಸ್ಬೇಕು ಅಂತ. ಸೊ ರೂಪೇಶ್ ಇಲ್ಲ ಮಾಡಿಸ್ಕೋ ಈ ಸಲ, ನೀನು ಇಷ್ಟು ಕಷ್ಟಪಟ್ಟು ದುಡಿತೀಯಾ, ನನಗಿಷ್ಟು ಸಪೋರ್ಟ್ ಮಾಡ್ತೀಯಾ, ಯಾರು ಹೆಂಡ್ತಿರು ಹಿಂಗೆಲ್ಲ ಮಾಡೋದಿಲ್ಲ, ಪ್ರತಿಯೊಂದರಲ್ಲೂ ನೀನು ನಂಗೆ ಸಪೋರ್ಟ್ ಮಾಡ್ತೀಯಾ, ನೀನು ಇಷ್ಟಪಟ್ಟಿದ್ದು ನಿನಗೆ ನಾನು ಕೊಡಿಸ್ಲೇಬೇಕು ಅಂದ್ಬಿಟ್ಟು ರೂಪೇಶು ಈ ಸಲ ಚೀಟಿ ಎತ್ತಿದ ಅಮೌಂಟಲ್ಲಿ ನೀನು ಬಳೆ ಮಾಡಿಸ್ಕೊಂಡ್ಲೇಬೇಕು ಅಂದ್ಬಿಟ್ಟು ಸೊ ಫಿಫ್ಟಿ ಗ್ರಾಮ್ಸ್ಗೆ ಅಂದರೆ ಫಾರ್ಟಿ ಫೈವ್ ಗ್ರಾಮ್ಸ್ ಬಳೆ ಬರೋ ಥರ, ಇನ್ನು four point five grams wastage ಸೇರಿಸಿ ಎಲ್ಲ ಟೋಟಲು ಫಿಫ್ಟಿ ಗ್ರಾಮ್ಸ್ ಅಷ್ಟಕ್ಕೆ ಗೋಲ್ಡ್ ಮಾಡೋಕ್ಕೆ ಇವತ್ತು ಬಂದಿದ್ವಿ. ನಾನು ಜೊತೆಗೆ ಹೆಂಗಿದ್ರು ರೂಪೇಶ್ ಬರ್ಡೇ ಬರ್ತಾ ಇದೆಯಲ್ಲ, ಸೊ ಬ್ರೇಸ್ಲೆಟ್ ಏನಾನ ಕೊಡ್ಸೋಣ. ಲಾಸ್ಟ್ ಟೈಮ್ ಗಾಡಿ ಕೊಡಿಸಿದ್ದೆ, ಅದೇ ನಂಗೆ ಆಲ್ಮೋಸ್ಟ್ ಫೈವ್ ಲ್ಯಾಕ್ಸ್ ಅಷ್ಟು ಖರ್ಚು ಬಂದಿತ್ತು. ಈ ಟೈಮು ಇನ್ನೂ ಅಷ್ಟು ಖರ್ಚು ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ಯಾಕಂದರೆ ಇನ್ಮೇಲೆ ವೆಹಿಕಲ್ಸ್ ಮೇಲೆ ಇನ್ವೆಸ್ಟ್ ಮಾಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ಸೊ ಅಂದರೂ ನೋಡಿದೆ ಆರ್ ಎಕ್ಸ್ ಅವ್ರಿಗೆ ಇಷ್ಟ, ನೋಡೋಣ ಅಂದರೆ three point five lakhs four lakhs ಎಲ್ಲ ಇದೆ ಆರ್ ಎಕ್ಸು. ಸೊ ನನಗೆ ಯಾಕೋ ವೆಹಿಕಲ್ಸ್ ಮೇಲೆ ಹಾಕೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಬೇಡ ಅಂದ್ಬಿಟ್ಟು ಸರಿ ಗೋಲ್ಡ್ ಬ್ರೇಸ್ಲೆಟಲ್ಲೇ ಆಲ್ರೆಡಿ ಇದೆ ಅವ್ರ ಹತ್ರ ಬ್ರೇಸ್ಲೆಟು, ಬಟ್ ಆದರೆ ಅದು ಓ ಸಾರಿ ಅದಿದೆ, ಬಟ್ ಅದು ಫಂಕ್ಷನ್ಗೆ ಹಾಕೋ ರೀತಿಯಲ್ಲಿದೆ, ಅಂದರೆ ದೊಡ್ಡದು. ಸೊ ಅದು ರೆಗ್ಯುಲರ್ ಯೂಸ್ ಮಾಡೋದಿಲ್ಲ ಅವ್ರ ಪಾಪ, ಯಾವಾಗೋ ಒಂದೊಂದ್ಸಲಿ ಹಾಕ್ತಾರೆ, ಒಂದು ಆರು ತಿಂಗಳಿಗೋ ವರ್ಷಕ್ಕೊಂದ್ಸಲಿ ಹಾಕ್ತಾರೆ ಅಷ್ಟೇ. ಅದು ನನ್ನ ಬಲವಂತದ ಮೇಲೆ. ನನಗೆ ನನ್ನ ಗಂಡ ಗೋಲ್ಡ್ ಎಲ್ಲ ಹಾಕೋಬೇಕು ಅನ್ನೋದು ನನಗಿಷ್ಟ. ಸೊ ಹಾಗಾಗಿ ಡೈಲಿ ಯೂಸ್ ಮಾಡೋ ಥರದ್ದು ಬ್ರೇಸ್ಲೆಟ್ ನೋಡೋಣ ಅಂದ್ಬಿಟ್ಟು ಅವ್ರಿಗೆ ನೋಡಿ ಆರ್ಡರ್ ಕೂಡ ಅವ್ರದ್ದಾಯಿತು. ಸೊ ಈಗ ನಾನು ಬ್ಯಾಂಗಲ್ ಆರ್ಡರ್ ಮಾಡೋಣ ಅಂತ ನೋಡ್ತಾ ಇದ್ದೆ, ಅವ್ರು ಆಲ್ರೆಡಿ ಯಾರಿಗೋ ಮಾಡಿಟ್ಟಿದ್ರು. ಅದು ಬಂದು ತರ್ಟಿ ಗ್ರಾಮ್ಸ್ ಇದೆ. ಸೊ ಸೈಜ್ ನೋಡ್ತಾಯಿದ್ರು, ಆ ಸೈಜ್ ನನಗೆ ತುಂಬ ದೊಡ್ಡದು, ಮಾಡಿಟ್ಟಿರೋದೇ ಟೂ ಟೂ ಅನಿಸುತ್ತೆ ಅದು. ಸೊ ಅದು ದೊಡ್ಡದು ನನಗೆ. ಆ್ಯಕ್ಚುಲ್ ನನ್ನ ಕೈ ಸೈಜ್ ಬಂದು ಓನ್ಲಿ ಟೂ. ಸೊ ಹಾಗಾಗಿ ಅವ್ರು ಹೇಳ್ತಾರೆ, ಮೇಡಮ್ ಫಿಫ್ಟಿ ಗ್ರಾಮ್ಸ್ಗೆ ನಿಮ್ಮದು ಟೂ ಸೈಜ್ ಅಂದರೆ ಎಷ್ಟು ದೊಡ್ಡ ಬ್ಯಾಂಗಲ್ ಬರುತ್ತೆ ಅಂತ. ನಾನು ಪರವಾಗಿಲ್ಲ ಭರ್ಜರಿ ಹಂಗೆ ಮಾಡಿಬಿಡಿ ಅಂತ ಹೇಳ್ತಾ ಇದ್ದೆ. ಸೊ ನನಗಿನ್ನೇನು ತೊಗೊಳ್ಳೋ ಆಸೆ ಇಲ್ಲ ಅಷ್ಟೇ, ಇನ್ನು ಗೋಲ್ಡ್ ಮೇಲೆ ಏನೂ ತೊಗೊಳ್ಳಲ್ಲ. ಬಳೆ ಒಂದು ಆಸೆ ಇತ್ತು, ಇನ್ನೆಲ್ಲ ಇದೆ ನನ್ನ ಹತ್ರ. Choker, long necklace, short necklace, China ಪದಕ, ಜುಮ್ಕಿಗಳು ಒಂದು ನಾಲ್ಕರಿಂದ ಐದು, ಹದಿಮೂರು ಫಿಂಗರ್ ರಿಂಗ್ಸ್ ಇದೆ.
ಸೈಜಲ್ಲಿದೆ. ಜೊತೆಗೆ.
ನಾನು ಅನ್ಕೊಳ್ತಾ ಇದ್ದೆ ಆ ಫಿಂಗರ್ ರಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಗ್ರ್ಯಾಂಡಾಗಿ ಒಂದು ಎರಡು ಫಂಕ್ಷನ್ಸ್ಗೆ ಹಾಕೊಳ್ಳೋ ಥರ. ಇವಾಗ ಎರಡಿದೆ, ಇನ್ನೊಂದು ಎರಡು ರೆಗ್ಯುಲರ್ಗೆ ಸಾಕು, ಒಂದು ಹಾರ ಇಟ್ಕೊಳ್ಳೋಣ, ಇನ್ನು ಮಿಕ್ಕಿದೆಲ್ಲ ಹಾಕ್ಬಿಟ್ಟು ಭರ್ಜರಿಯಾಗಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನೆಕ್ಸ್ಟ್. ಸಾಕು ಫ್ರೆಂಡ್ಸ್, ಇನ್ನೇನು ಮಾಡ್ಸೋಕ್ಕೋಗಲ್ಲ, ನನಗೆ ಇಷ್ಟಿದೆ. ಆಲ್ಮೋಸ್ಟ್ ಒಂದು ಅರ್ಧ ಕೆ ಜಿ ಮೇಲೇ ಗೋಲ್ಡ್ ಇದೆ ನನ್ನ ಹತ್ರ.
ಇನ್ನು ನನ್ನ ಸೊಸೆಗಾಗುತ್ತೆ. ಇನ್ನು ಹೆಣ್ಮಗು ಆದರೆ ಇನ್ನು ಹೆಣ್ಮಗುಗೆ ಮಾಡಿಸೋದು ಅಷ್ಟೇ. ಇನ್ನೇನ ಇದ್ದರೆ ಭೂಮಿ ಮೇಲೆ ಇನ್ವೆಸ್ಟ್ ಮಾಡೋ ಆಸೆ ನನಗೇನಂದರೆ ಮಾಂಟಿಕ ಒಂದು ಬೇಕು. ಸಿಂಧು ಮದುವೆ ಅಷ್ಟೊತ್ತಲ್ಲಿ ಒಂದು ಮಾಂಟಿಕ ಮಾಡಿಸ್ಕೊಳ್ತೀನಿ. ರೂಪೇಶ್ ಹೇಳ್ತಾಯಿದ್ರು ಡಾಬು ಮಾಡಿಸ್ಕೊಂಬಿಡು ಹಂಗೇನೆ ಅಂತ. ನಾನಂದರೆ ಡಾಬ್ಗೆ ಹಾಕೋಕ್ಕೆ ನನ್ನ ಸೈಜ್ಗೆ ಡಾಬ್ಗೆ ಹಾಕೋಕ್ಕೆ ತುಂಬ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆಲ್ಲ ರೂರಲ್ ಸೈಡಲ್ಲಿ ಒಂದು ಟ್ವೆಂಟಿ ತರ್ಟಿ ಸೈಟ್ ಬರುತ್ತೆ. ನಾನು ಇನ್ನು ಮಾಡಿಸ್ಕೊಳ್ಳಲ್ಲ ಗೋಲ್ಡ್ ಮೇಲೆ, ಭೂಮಿ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ನಾನು ಹೇಳಿದ್ದು ಕರೆಕ್ಟಾ ಫ್ರೆಂಡ್ಸ್? ನೀವೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಸೊ ನಾನು ಯಾವ ಡಿಸೈನ್ ಹಾಕಿದ್ದೀನಿ ಏನು ಅಂತ ನೆಕ್ಸ್ಟ್ ವೀಕ್ ತರಕ್ಕೆ ಹೋಗ್ತೀನಿ, ರೆಡಿ ಆಗಿರುತ್ತೆ. ಅದು ಬಂದಮೇಲೆ ನಿಮಗೆ ಡಿಸೈನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇವತ್ತು ಗೋಲ್ಡ್ ರೇಟ್ ಬಂದುಬಿಟ್ಟು ನಾನು ಮಾಡೋಕ್ಕೆ ಹಾಕೋಕ್ಕೆ ಹೋಗಿದ್ದ ದಿವಸ nine thousand two hundred and sixty rupees ಇತ್ತು gold rate, plus making charges plus wastage. Making charges fix, ಅಂದರೆ sorry wastage fix. Making charges ಬಂದ್ಬಿಟ್ಟು ನಿಮಗೆ eight percent to fifteen percent ರೇಂಜಲ್ಲಿ ಹೋಗುತ್ತೆ, ನಮ್ಮ ಡಿಸೈನ್ ಮೇಲೆ ಡಿಪೆಂಡು. ಬಟ್ ಅಂಕಲ್ ಹತ್ರ ನಾನು ಇಲ್ಲಿ ರೆಗ್ಯುಲರ್ ಮಾಡಿಸೋದ್ರಿಂದ ನನಗೆ ಮೇಕಿಂಗ್ ಚಾರ್ಜು ಕಮ್ಮಿ. ಜಿ ಆರ್ ಟಿ ಅಲ್ಲೆಲ್ಲ ಹೋದರೆ ಮೇಕಿಂಗ್ ಚಾರ್ಜ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಂಕಲ್ ಹತ್ರ ಜಸ್ಟ್ ನಾನು ಪೇ ಮಾಡೋದೇ ನೈನ್ ಪರ್ಸೆಂಟ್ ವೇ ಇದು ಮೇಕಿಂಗ್ ಚಾರ್ಜಸ್ನ ಪೇ ಮಾಡ್ತೀನಿ. ಆ್ಯಂಡ್ ಕ್ಯಾಶ್ ತಂದಿದ್ದೆಲ್ಲ ಎಲ್ಲ ಪೇ ಮಾಡ್ತಾಯಿದ್ದೆ. ಇವಾಗ ನೋಡಿ ಇಷ್ಟು ಕ್ಯಾಶ್, ಐದು ಲಕ್ಷ ಇವಾಗ ಇಷ್ಟು ಪೇ ಮಾಡಿದ್ದೀನಿ. ಇನ್ನೂ ಪೇ ಮಾಡೋದಿದೆ, ಅದು ಬ್ಯಾಂಕಲ್ಲಿ ತೊಗೊಳಕ್ಕೆ ಹೋದಾಗ ಬ್ಯಾಲೆನ್ಸ್ ಪೇ ಮಾಡಿಬಿಟ್ಟು ಎಷ್ಟಾಯಿತು, ಎಷ್ಟು ಗ್ರಾಮ್ಸ್ ಇದೆ, ಏನು ಎತ್ತ ಅಂತೆಲ್ಲ ನಿಮ್ಮ ಜೊತೆ ತಿಳಿಸ್ತೀನಿ, ಓಕೆನಾ ಫ್ರೆಂಡ್ಸ್? ನಮ್ಮನ್ನು ನೋಡ್ಕೊಂಡು ಎಣಿಸ್ತಾನವರು.
ಆಗಲ್ಲ.
ಕರೆಕ್ಟ್ ತಾನೆ?
ಹ್ಞೂ,
ಇದೆಲ್ಲ ಎಷ್ಟು ಗ್ರಾಮ್ ಇದೆ?
ಇದು
ಈ ಥರದ್ದು ಪ್ಲೇನ್ ಚೆನ್ನಾಗಿ.
ಹ್ಞೂ ಇಪ್ಪತ್ತು ಇಪ್ಪತ್ತೈದು, ಇದು ಒಂದು ಇಪ್ಪತ್ತು, ಇದು ಒಂದು ಇದು ಈ ಥರ
ವಾ,
ಇದು ಬೇಡ ಸರ್.
ಇರಬೇಕಲ್ಲ ಸರ್.
ಹಾಕಿ ಒಂದ್ಸಲಿ
ಹಾಕಿದ್ ನೋಡಿ ಕೇಳಿದೆ ಸರ್ ಫೋಟೋ.
ಓಯ್ ಓಯ್ ಯದುವೀರ್, ಹಾಯ್, ಬಾ, ಸ್ಲೋ ಬಾ.
ಮಮ್ಮ ನೋಡೋದು ಸೈಜ್ ಕರೆಕ್ಟ್ ಆಗುತ್ತಾ? ಇಲ್ಲಲ್ಲ,
ಅದೇ ಟೈಟ್ ಸ್ವಲ್ಪ ಇನ್ನೊಂದು ಸಹ ಒಂದು ಟೈಮ್.
ಇದೇನು ಆಗುತ್ತಾ ಸರ್? ಇದು ಆಗಲ್ಲ ಇಲ್ಲ.
ಆಗಲ್ಲ ಅವ್ರ ಸೈಜ್ ಬಿಡಿ.
ಹ್ಞೂ, ಇದು ಆಗಲ್ಲ ಸರ್.
ಈ ಥರದ್ದೆಲ್ಲ ಆಗಲ್ಲ ಸರ್. ಅಯ್ಯೋ ಬೇಡ, ಸುಮ್ಮನೆ ಸಿಕ್ಕಾಕೊಂಡ್ಬಿಟ್ರೆ ಆಮೇಲೆ
ಸರಿ, ಇವಾಗ ಅದೇ ಇದಾ
ಇದು ಇದು
ಚೆನ್ನಾಗೈತಲ್ಲ ಡೀಸೆಂಟಾಗಿ.
ಯಾವುದು ಹೇಳಿ ಸರ್?
ಇದೇ ಪ್ಲೇನ್ ಮಾಡ್ಕೊಡ್ತೀನಿ.
ಆಯ್ತು ವೀರ್.
ಈ ಥರ ಈ ಥರ ಪ್ಲೇನ್ ಚೆನ್ನಾಗಿ. ಹಾಯ್ ಮಾ, ಏನು ಸೋನಿ?
ಹ್ಞೂ.